Hello guys. ಹಾಂ.
ಊರಿಗೆ ಬಂದಿರಲ್ಲ, ಅವ್ನ ಕಾರ್ ಎರಡು ಸಲ ಬಂದೈತಿ.
<laughs> ಎಲ್ಲಿಗೆ ಹೊರಟಿದ್ಯೋ?
ಸಕ್ಕರೆ ಬೈಲು.
ನೈಟ್ ಏನಂದ ಇವನು? ಸಕ್ಕರೆ ಬೈಲು, ಸಕ್ಕರೆ ತಿನ್ನಕ್ಕೆ.
ಹೋಗೋಣ ಅಂದ. ಸಕ್ಕರೆ ತಿನ್ನಕ್ ಹೋಗೋಣ ಅಂತ ಅಂದ. ಸಕ್ಕರೆ ತಿನ್ಕೊಂಡು ಬರೋಣ ಅಂತ ಅಂದ.
A few moments later.
ಆನೆ ಬಂತು, ಆನೆ ಬಂತು. ಸಕ್ಕರೆ ಬೈಲಲ್ಲಿ ಎಷ್ಟು ಜನ ಟಿಕೆಟ್.
ನಮ್ದು.
ಎಲಿಫೆಂಟ್ ಬಾತಿಂಗ್ ಎರಡು. ಲೇ, ಅಲ್ಲಿ ಹೋಗಿ ಆನೆ ಸ್ನಾನ ಮಾಡ್ಸೋ ಬದಲು ನನ್ನ ಮಗನ್ ಬಗ್ಸಿದ್ರೆ ಆಗಿರೋದಲ್ಲಿ. ಸಕ್ಕರೆ ಬೈಲಲ್ಲಿ ಇವತ್ತು ಆನೆ ಸ್ನಾನ ಮಾಡಿಸುವ ಸಂದೇಶಕ್ಕೆ ಬಂದಿದ್ದೀವಿ. ಆನೆ ಸ್ನಾನ ಮಾಡಿಸೋದು. ಇಲ್ಲೊಂದು ಆನೆ ಬರ್ತಾ ಇದೆ, ತೋರಿಸ್ತೀನಿ. ಅಣ್ಣ, ಅದ ಹೆಸರೇನು?
ರಾಘವೇಂದ್ರ.
ಅಯ್ಯಪ್ಪ. ಸಕ್ಕರೆ ಬೈಲಲ್ಲಿರೋ ಎಲಿಫೆಂಟ್ಸ್ಗಳಂತೂ ಚೆನ್ನಾಗಿದೆ. ಬಟ್ ಯಾಕೋ ಒಂಥರ ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ಕಾಣ್ತವೆ ಇವು.
ಸ್ನಾನ ಮಾಡ್ಸಕ್ ತಗೊಂಡಿಲ್ಲ ಅಂದ್ರೆ ಆಗಿರೋದು ಕಣ್ರಿ, ಸುಮ್ಮನೆ ನೋಡ್ತಾ ಇದೀವಿ ನಾವು.
ತಪ್ಪಂತ ಬೀಳ್ತದ ನೋಡಿ ಅದು.
ಅದೊಂದು ನಿಮಗೆ ಹೆಂಗೆ ಟಾಸ್ಕು? ಯಾವ್ದಾರ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಬಿಡ್ದೆ.
ತಗೋ.
ಅದನ್ನ ಕಾಲಲ್ಲಿ ಆಪರೇಟ್ ಮಾಡ್ತಾವನೆ.
ಈಗ ಆಗುತ್ತೆ. ಇಕ್ಕತಡೆ ಇಕ್ಕದೆ. ಈ ಕಡೆ, ಈಗ ಈ ಕಡೆ, ಈ ಕಡೆ.
ಅಲ್ಲುಡ, ಅದು ಒದ್ದಾಡ್ತಾ ಇರೋದು. ಇಲ್ಲ ಇಲ್ಲ ಇಲ್ಲ, ಆ ಕಡೆ ಬರಲ್ಲ ನಾ.
ಅದ್ ಕಾಲ್ ಸುಮ್ನೆ ಹಿಂಗ್ ಅಂತ ಅಂದ್ರೆ ಫೀಲ್ ಆಗಲ್ವ ನಾವು ಹಿಂಗಂದ್ರೆ? ಯಾವ ಕಡೆ ಹೊಡಿತಾರ, ಆ ಕಡೆ ಹೋಗಂಗಿಲ್ಲ. ಬಾ ಆ ಕಡೆ ಹೋಗೋಣ. ಇಟ್ಟೇಟ್ ಐತೆ ಅದು, ಎಷ್ಟು ಆಡ್ತದ ನೋಡೋದು.
ಡೆಮೋ ಕೊಟ್ಟಿದ್ದಕ್ಕೆ ಗಾಬರಿ ಆಗೋದ. ಹಾ, ಓಕೆ ಓಕೆ ಓಕೆ. ಏನ್ ನನ್ ಮಗನ್ ಮಚ್ಚ ಇದು?
ಏ, ತರ್ಲೆ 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 ಅದು.
ಯಾ ಮಾರಿದ್ರೆ ತುಳ್ದಿದ್ದ ಇಬ್ರು.
ಏ ಮಚ್ಚ, ಕಾಸು ಕೊಡ, ಮೊಬೈಲ್ ಮೊಬೈಲ್ ಪೌಚ್ ತೆಗಿ.
ಇಲ್ಲಿ ಡೈರೆಕ್ಟ್ ಸ್ಕ್ಯಾಮ್ ನಡೀತಾ ಇದೆ. ಇಲ್ಲೆಲ್ಲ ಬಂದು ಡೈರೆಕ್ಟ್ ಸ್ಕ್ಯಾಮ್ ನಡೀತಾ ಇದೆ. ಟಿಕೆಟ್ಗೆ 100 ರೂಪಾಯಿ ಅಂತೆ, ಸ್ನಾನ ಮಾಡ್ಸೋದಕ್ಕೆ 100 ರೂಪಾಯಿ ಅಂತೆ, ಅಲ್ಲಿಂದ ಬಂದ್ಮೇಲೆ ಇವ್ರಿಗೆ 100 ರೂಪಾಯಿ ಅಂತೆ ಫೋಟೋಗಳಿಗೆ.
ಮೇಲ್ಗಡೆ ಕೂತ್ಕೊಳಕ್ಕಾಗಲ್ವಾ? ಆನೆ ಆಡ್ತಾ ಇದೆ, ಬಿದ್ದೋಯ್ತೈತೆ ಅದು.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಸರಿ ಬರ್ರಿ ಹೋಗೋಣ.
ಸಕ್ಕರೆ ಬೈಲಿಗೆ ಬಂದು ಒಳ್ಳೆ ಮಜಾ ಮಾಡಿದಾಯ್ತು. ಇಲ್ಲಿರೋ ಎಲಿಫೆಂಟ್ಸ್ಗಳ ಜೊತೆ ಸಕ್ಕತ್ತಾಗಿ ಎಂಜಾಯ್ ಮಾಡಿದಾಯ್ತು. ಬಟ್ ಏನಂದರೆ heavy scam, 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 heavy ಸಿಕ್ಕಾಪಟ್ಟೆ ಸ್ಕ್ಯಾಮ್ ನಡೆಯುತ್ತಿದೆ. ಏನಕ್ಕೆ ಅಂತ ಕೇಳಿದ್ರೆ, ಒಳಗಡೆ ಎಂಟ್ರಿ ಚಾರ್ಜ್ ಒಬ್ಬೊಬ್ಬರಿಗೆ 15 ರುಪೀಸ್ನ 20 ರೂಪಾಯಿ, 15ರಿಂದ 20 ರೂಪಾಯಿ. ಪ್ಲಸ್ಸು ಎಲ್ಲಿ ಆನೆಗಳನ್ನ ಸ್ನಾನ ಮಾಡಿಸೋದಕ್ಕೆ ಇಲ್ಲಿ ಪರ್ ಹೆಡ್ 100 ರುಪೀಸ್ ಅಂತಾರೆ. ಸೊ ಅಲ್ಲಿ ಸ್ನಾನ ಮಾಡ್ಸೋಕೆ ಹೋದಾಗ ಅದ್ರ ಜೊತೆ ಫೋಟೋ ತೆಗೆಸ್ಕೊಬೇಕು ಅಂದರೆ ಪ್ಲಸ್ 50 ರುಪೀಸ್ ಕೇಳ್ತಾರೆ. ಚಾರ್ಜಸ್ ಮೇಲೆ ಚಾರ್ಜಸ್ಸು, ಚಾರ್ಜಸ್ ಮೇಲೆ ಚಾರ್ಜಸ್ ಇಲ್ಲಿ. ಸೊ ಬಂದಮೇಲೆ ನೋಡಿಕೊಂಡು ಸ್ವಲ್ಪ ದುಡ್ಡುಗಳ್ನ ಕೊಟ್ಟು ಫೋಟೋ ತೆಗ್ಸೋದಕ್ಕೆ 100 ರೂಪಾಯಿ, 50 ರೂಪಾಯಿ, ಅದು ಒಂದೊಂದು ಪೋಸಿಗೆ ಒಂದೊಂದು ರೇಟ್ ಹೇಳ್ತಾರೆ. ಸೊ ಇದೆಲ್ಲ ಹೆವಿ ಯಾಕೋ ಸ್ಕ್ಯಾಮ್ ಅನಿಸ್ತಾ ಇದೆ. ಸೊ ಒಂದೇ ಥರ ಮಾಡಿ ಏನು ಮಾಡೋಕ್ಕಾಗಲ್ಲ, ಅವರು ದುಡಿಮೆ ಮಾಡಬೇಕಂದ್ರೆ ಈ ಥರ ದುಡಿತಾರೆ. ಸೊ ಸಕ್ಕರೆ ಬೈಲಿಗೆ ಬಂದು ಒಳ್ಳೆ ವೈಬ್ ಮಾಡಿದಾಯ್ತು ಬಾಯ್ಸ್ ಜೊತೆ. ನೆಕ್ಸ್ಟು ಇನ್ನು ಇಲ್ಲಿ ಯಾವುದೋ ಒಂದು ಝೂ ಇದೆ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಹೋಗೋ ಈಗ ಟೈಮ್ ಬಂದಿದೆ. ಸೊ ಅಲ್ಲಿಗೆ ಹೋಗಾದ್ಮೇಲೆ ಅಲ್ಲಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹಾಕ್ತೀನಿ. ಸೊ ನೋಡಿ, ಬಾಯ್.